ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬದ ಒಂದು ವ್ಲಾಗ್ನ ಹಾಕ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತೀವಿ, ಹೇಗೆ ಅಲಂಕರಿಸ್ತೀವಿ ಎಲ್ಲನೂ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಾನು ಈಗ ಒಂದು ಕ್ಲಾಸಿಗೆ ಹೋಗ್ತಾ ಇದ್ದೆ ಮೈಸೂರಲ್ಲಿ. ಆ ಕ್ಲಾಸ್ ಮುಗಿಸ್ಕೊಂಡು ಬರಬೇಕಾದ್ರೆ ಈ ಸಲನೇ ನಾನು ದೇವ್ರಿಗೆ ಕಾಲು ಕೈ ಎಲ್ಲ ಇಡ್ತಾರಲ್ವ, ಆ ರೀತಿ ಮಾಡೋಣ, ಒಂದು ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ ಹೇಳಿ ತರೋಣ ಅಂತ ಮೈಸೂರಿಗೆ ಹೋಗಿದ್ದೆ, ತೊಗೊಂಡು ಬಂದೆ. ಬಂದ ತಕ್ಷಣ ಅಮ್ಮಂಗೆ ಈ ಸತಿ ಚಕ್ಲಿನೂ ಮಾಡೋಣ ಅಮ್ಮ ಪ್ಲೀಸ್ ಅಮ್ಮ ಅಂತ ಹೇಳಿ ಅಮ್ಮನಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಚಕ್ಲಿ ಹಿಟ್ಟನ್ನ ಬಿಡಿಸಿಟ್ಕೊಂಡಿದ್ದೆ. ಅಮ್ಮ ಯಾವ ಸಲನೂ ಮಾಡ್ತಾಯಿರಲಿಲ್ಲ, ಅದು ತುಂಬ ರಿಸ್ಕು, ಒಂದೇ ದಿನದಲ್ಲಿ ಎಲ್ಲ ತಿಂಡಿನೂ ಮಾಡೋಕ್ಕಾಗಲ್ಲ ಬೇಡ ಅಂತಲೇ ಹೇಳ್ತಾಯಿದ್ರು. ಅಮ್ಮಂಗೆ ಫೋರ್ಸ್ ಮಾಡಿ ಒಂದು 3-4 ದಿನದಿಂದನೂ ಫೋರ್ಸ್ ಮಾಡಿ ಮಾಡಿ ಚಕ್ಲಿ ಹಿಟ್ಟು ಬಿಡಿಸಿಟ್ಕೊಂಡಿದ್ದೆ. ಹಾಗೆ ಅಮ್ಮ ಕರ್ಜಿಕಾಯಿಗೆ ರೆಡಿ ಮಾಡಿಕೊಂಡ್ರು. ಈಗ ರವೆ ಉಂಡೆಗೆ ರೆಡಿ ಮಾಡ್ಕೊಂಡು ಆಗಲೇ ಉಂಡೆನ ಕಟ್ಟೋಕ್ಕೆ ತಯಾರಿ ಮಾಡ್ತಾ ಇದ್ದಾರೆ. ಅದು ಫುಲ್ ಬಿಸಿ ಬಿಸಿ ಇರುತ್ತಲ್ವ, ಸ್ವಲ್ಪ ಕಷ್ಟ ಬಿಸಿ ಬಿಸಿಲಿ ಉಂಡೆ ಕಟ್ಟೋಕ್ಕೆ. ಬಟ್ ಆದರೂ ಅಮ್ಮಂದಿರಂತೂ ತುಂಬಾ ಗ್ರೇಟ್ ಅಂತ ಹೇಳ್ಬೋದು. ಎಷ್ಟೇ ಬಿಸಿ ಇರಲಿ ಅದೇ ಪಾತ್ರೆನ ಎತ್ಕೊಂಡು ತುಂಬ ಬೇಗ ಬೇಗ ನಮಗೆಲ್ಲ ಅಡುಗೆ ಮಾಡಿಕೊಡ್ತಾರಲ್ವ. ಅಮ್ಮಂದಿರು ಯಾವತ್ತಿದ್ರೂ ಗ್ರೇಟೇ ಅಲ್ವಾ? ನಿಮಗೂ ಹಾಗೆ ಅನಿಸೇ ಅನಿಸಿರುತ್ತೆ. ಪ್ರತಿ ಒಬ್ಬರು ಮಕ್ಳಿಗೂ ಅವ್ರ ಅಮ್ಮಂದಿರು ಯಾವಾಗಲೂ ಗ್ರೇಟಾಗೇ ಇರ್ತಾರೆ. ಈಗ ನಮ್ಮಮ್ಮ ಎಲ್ಲ ರವೆ ಉಂಡೆನ ಕಟ್ಕೊತಾ ಇದ್ದರು. ಅದು ಸ್ವಲ್ಪ ಬಿಸಿಲು ಕಟ್ಟಿದ್ದಕ್ಕೆ ಅಷ್ಟು ಪರ್ಫೆಕ್ಟಾಗಿ ಬಂದಿರಲಿಲ್ಲ, ಸ್ವಲ್ಪ ಒಡ್ಕೊತಾ ಇತ್ತು. ಅದನ್ನು ಹೋಗಿ ನಾನು ಸ್ವಲ್ಪ ಪ್ಯಾಚಪ್ ಮಾಡಿದೆ. ಅಮ್ಮ ಒಡ್ಕೊತೈತೆ ಇದು ಅಂತ ಹೇಳಿ, ಅಮ್ಮ ಮುಟ್ಬೇಡ ಮುಟ್ಬೇಡ, ಎಲ್ಲಿ ನಾನು ಅದನ್ನೆಲ್ಲ ಕಲಿಸ್ಬಿಡ್ತೀನೋ ಅಂದ್ಬಿಟ್ಟು ಮುಟ್ಬೇಡ ಮುಟ್ಬೇಡ ಅಂತಾಯಿದ್ರು. ಅದು ಅಮ್ಮ ಕಟ್ಕೊತಾಯಿದ್ರು. ಅಷ್ಟೊತ್ತಿಗೆ ಚಕ್ಲಿ ಹಿಟ್ಟಿಗೆ ಒಂದ್ರಿ ಆಡ್ಕೊಬಿಡು, ಅದನ್ನೆಲ್ಲ ಜರಡಿ ಇಟ್ಕೊಂಬಿಡು ಅಂದರು. ನಾನು ಬಂದು ಅದನ್ನೆಲ್ಲ ಜರಡಿ ಇಟ್ಕೊತಾ ಇದ್ದೆ. ಇಷ್ಟಕ್ಕೂ ಫುಲ್ ಮಾಡೋಕ್ಕಾಗಲ್ಲ, ಒಂದು ಸ್ವಲ್ಪ ಚಕ್ಲಿನ ಮಾಡು, ಇನ್ನು ಮಿಕ್ಕಿದ್ದು ನಿಪ್ಪಟ್ಟಿಗೆ ಮಾಡ್ಕೊಳೋಣ ಅಂತ ಸ್ವಲ್ಪ ಹಿಟ್ಟನ್ನು ಎತ್ತಿಡು ಅಂದರು. ಅದನ್ನು ಸ್ವಲ್ಪ ಎತ್ತಿಟ್ಟೆ. ಹಾಗೆ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಚಕ್ಲಿಗೆ ಮಾಡಿಕೊಂಡೆ. ನಮ್ಮ ದೊಡ್ಡಮ್ಮ ಪ್ರತಿದಿನ ಹೂ ಕಟ್ಟಿ ಹೂ ಮಾರ್ತಾರೆ, ಹಾಗಾಗಿ ಮಲ್ಲಿಗೆ ಹೂವನ್ನೆಲ್ಲ ತರಿಸಿದ್ರು, ಬೇರೆಯವ್ರ ಕೈಲೂ ಎಲ್ಲ ಕಟ್ಟಿಸಿ ತೊಗೊಬಂದಿದ್ರು. ಎಷ್ಟು ಗೊತ್ತಾ, ಒಂದು ಮೊಳಕ್ಕೆ 100 ರೂಪಾಯಿ. ಇದನ್ನೇ ನಾರ್ಮಲ್ ಡೇಸಲ್ಲಿ ನೀವು ತೊಗೊಂಡ್ರೆ ಬರೀ 20 ರೂಪಾಯಿ ಅಷ್ಟೇ. ಅಷ್ಟು ಬೆಲೆ ಏರಿದೆ. ಹಬ್ಬಗಳಲ್ಲಂತೂ ಹೂಗಳು ಮಾರ್ಕೆಟಲ್ಲಿ ಹೂ ತೊಗೊಳಕ್ಕೆ ಕಷ್ಟ. ಕೆಲವರು ಒಂದು 2-3 ದಿನದ ಹಿಂದೆನೇ ತೆಗೆದು ಇಟ್ಕೊಬಿಡ್ತಾರೆ, ಅವಾಗ ಸ್ವಲ್ಪ ಕಡಿಮೆ ಇರುತ್ತೆ. ನಾವು 2-3 ದಿನದ ಹಿಂದೆ ತೊಗೊಂಡ್ರೂ ಒಂದು ಹತ್ತತ್ರ 1,000ದಷ್ಟಾದರೂ ಇದ್ದೇ ಇರುತ್ತೆ ಹೂವಿನ ರೇಟ್. ಮಲ್ಲಿಗೆ ಹೂವಿನ ರೇಟ್ ಅಂದರೆ ಈ ಲಕ್ಷ್ಮಿಗೆ ಮಲ್ಲಿಗೆ ಹೂವು ತುಂಬ ಇಷ್ಟ ಆಗಿರೋದ್ರಿಂದ ತುಂಬ ಮಲ್ಲಿಗೆ ರೇಟ್ ಇದ್ದೇ ಇರುತ್ತೆ ಅಲ್ವಾ. ಇದು ನಮ್ಮ ಅಜ್ಜಿ, ನಮ್ಮಮ್ಮ ಅವರ ಅಮ್ಮ. ಬಂದು 2 ತಿಂಗಳಾಯಿತು ನಮ್ಮ ಅಜ್ಜಿ. ನಾನು ಯಾವುದೇ ವ್ಲಾಗಲ್ಲಿ ಅಷ್ಟೊಂದು ತೋರಿಸಿಲ್ಲ. ತುಂಬಾ ಅವ್ರ ಜೊತೆ ಹಂಚ್ಕೊಳ್ಳೋದಿದೆ. ಇನ್ನೊಂದು ವ್ಲಾಗ್ ಅವ್ರ ಜೊತೆ ಮಾಡ್ತೀನಿ. ಬೆಳಗ್ಗೆನೇ ಎದ್ದು ಆಗಲೇ ದೇವ್ರ ಪೂಜೆ ಅಮ್ಮ ಮುಗಿಸಿದ್ರು, ಅಜ್ಜಿಗೂ ತಿಂಡಿ ಪ್ರಿಪೇರ್ ಮಾಡಿಕೊಟ್ಟಿದ್ರು. ನಾನು ಅಷ್ಟರೊಳಗೆ ರೆಡಿಯಾಗಿ ಎಲ್ಲನೂ ಈಗ ವ್ಲಾಗ್ ಮಾಡೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೆ ಬೆಳಗ್ಗೆದು. ಈಗ ಆಲ್ರೆಡಿ ನಿನ್ನೆ ರಾತ್ರಿ ತಿಂಡಿ ಮಾಡಿ ಎಲ್ಲ ಎತ್ತಿಟ್ಬಿಟ್ಟಿದ್ವಿ ಒಂದು ಕಡೆ ಸೈಡು, ಇರುವೆಗಳು ಬರಬಾರ್ದು ಅಂತ. ತುಂಬಾ ಇರುವೆಗಳಾಗ್ಬಿಟ್ಟಿದೆ ಈ ಮಳೆಗಾಲದಲ್ಲಿ. ಇದಕ್ಕೆ ಏನಂದರೆ ಲಕ್ಷ್ಮಣ ರೇಖೆ ಬರೆಯೋದು, ಇರುವೆಗಳನ್ನೆಲ್ಲ ಎಲ್ಲಿದೆ ಅಲ್ಲಿಂದ ಓಡಿಸೋದು, ಅದೇ ಆಗಿಬಿಟ್ಟಿದೆ ನಮಗಂತೂ. ಸಿಕ್ಕಾಪಟ್ಟೆ ಇರುವೆಗಳೆಲ್ಲ ಮನೆ ತುಂಬ ತುಂಬ್ಕೊಬಿಟ್ಟಿದೆ. ಇದು ಹಣ್ಗಳು ತಂದಿರೋದು ದೇವ್ರ ಮುಂದೆ ತಟ್ಟೆ ತುಂಬಕ್ಕೆ ಹಣ್ಗಳು ತಂದಿರೋದು. ಹಾಗೆ ದೇವ್ರಿಗೆ ಹೂವು ಇಟ್ಟಿದ್ದಾರೆ ಅಲ್ಲಿ. ನಾವು ಯಾವಾಗಲೂ ಹೀಗೆ ಕುಕ್ಕೆ ಒಳಗೆ ಎಲ್ಲನೂ ಎತ್ತಿ ಒಂದು ಸೈಡ್ ಇಟ್ಬಿಡ್ತೀವಿ. ಹಾಗೆ ನಾನು ಕೂಡ ಬೆಳಗ್ಗೆನೇ ಬೇಗ ರೆಡಿಯಾಗಿದ್ದೆ. ಈ ಸಲನೂ ಕೂಡ ಎಷ್ಟೊಂದು ಹಬ್ಬಗಳಲ್ಲಿ ನಾನು ರೆಡಿ ಆಗೋಕ್ಕೆ ಆಗ್ತಾಯಿರಲಿಲ್ಲ, ಬಟ್ ಈ ಸಲ ತುಂಬಾ ಬೇಗ ರೆಡಿ ಆಗ್ತಾಯಿದ್ದೆ. ಮುಂದೆ ಕಲಿಬೇಕಲ್ವ ಇದೇ ರೀತಿ ರೆಡಿ ಆಗೋದಕ್ಕೆ, ಅದಕ್ಕೋಸ್ಕರ ಕಲಿತಾ ಇದ್ದೆ. ಸಣ್ಣ ಪ್ರಯತ್ನ, ಬೇಗ ಬೇಗ ರೆಡಿಯಾಗಿ ಬೇಗ ಬೇಗ ಕೆಲಸ ಮಾಡಬೇಕು ಅಂತ ಅಷ್ಟೆ. ಈಗ ಒಬ್ಬಟ್ಟಿಗೋಸ್ಕರ ನಾನು ಎಲ್ಲ ಬೆಲ್ಲನೂ ಕುಟ್ಟಿ ಇಡ್ತಾಯಿದ್ದೀನಿ. ಅಮ್ಮ ಸ್ವಲ್ಪ ಬೆಲ್ಲ ಕುಟ್ಕೊಡು ಅಂದರು. ಅಡುಗೆಗೆಲ್ಲ ಫಸ್ಟ್ ರೆಡಿ ಮಾಡಿಕೊಟ್ಬಿಡು, ಆಮೇಲೆ ದೇವ್ರನ್ನ ರೆಡಿ ಮಾಡಿವಂತೆ ಅಂದರು. ಯಾವಾಗಲೂ ನಾವು ದೇವ್ರನ್ನ ಸಾಯಂಕಾಲ ಕೂರಿಸ್ತೀವಿ, ಬೆಳಗ್ಗೆ ಹೊತ್ತು ನಾವು ಕೂರಿಸಿಲ್ಲ. ಅಮ್ಮ ತುಂಬ ವರ್ಷಗಳಿಂದ ನಾವು ಲಕ್ಷ್ಮೀನ ಕೂರಿಸ್ತಾನೆ ಇದ್ದೀವಿ. ಅಮ್ಮ ಯಾವಾಗಲೂ ಸಾಯಂಕಾಲದೊತ್ತೇ ಕೂರಿಸೋದ್ರಿಂದ ನಮ್ಗೆ ಅದೇ ರೂಢಿ ಆಗಿಬಿಟ್ಟಿದೆ. ಎಲ್ಲ ಬೆಳಗ್ಗೆ ಅಡುಗೆ ಎಲ್ಲ ಮುಗ್ದಾದಮೇಲೆ ಒಂದೊಂದು ಸಲ ತಿಂಡಿ ಮಾಡ್ತೀವಿ, ಒಂದೊಂದು ಸಲ ತಿಂಡಿನೂ ಮಾಡೋಕ್ಕಾಗಲ್ಲ. ದೇವ್ರ ಪೂಜೆವರೆಗೂ ಹಾಗೆ ಉಪವಾಸ ಇದ್ದೇನೆ. ದೇವ್ರ ಪೂಜೆ ಮಾಡಿ ಆ ನಂತರ ಏನೇನು ತಿಂಡಿಗಳಿರುತ್ತೆ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಎತ್ಕೊಂಡು ಎತ್ಕೊಂಡು ತಿಂತಾ ಇರ್ತೀನಿ. ಬರೋರಿಗೆ ಅರಿಶಿನ ಕುಂಕುಮ ಕೊಡ್ತಾ ಇರೋದು, ಅಮ್ಮ ತಂದಿಟ್ಟಿರ್ತಾರಲ್ಲ ಬೇರೆಯವ್ರ ಮನೆಯಿಂದ ತಂದು, ಅದನ್ನೆಲ್ಲ ತಿಂತಾ ಇರೋದು ಸ್ವಲ್ಪ ಸ್ವಲ್ಪ ಇದೇ ರೀತಿ ಮಾಡ್ತಾ ಇರ್ತೀನಿ. ಈಗ ಆಲ್ಮೋಸ್ಟ್ ಆಗಿದೆ ಟೈಮ್, ಒಂದು 2 ಆಗಿದೆ. 2 ಗಂಟೆ ನಂತರ ನಾನು ಸ್ವಲ್ಪ ಸೀರೆನೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಹಾಗೆ ಒಂದು ಕಡೆ ಫೋನ್ನ ಫಿಕ್ಸ್ ಮಾಡಿ ಇಟ್ಕೊಳ್ಳೋಣ, ಇನ್ನು ವೀಡಿಯೋ ಮಾಡ್ಕೊತ ಕೂತರೂ ಆಗಲ್ಲ, ತುಂಬಾ ಟೈಮ್ ಹಿಡಿದ್ಬಿಡುತ್ತೆ. ಪರ್ಫೆಕ್ಟಾಗಿ ವೀಡಿಯೋ ಅಂತೂ ಮಾಡೋಕ್ಕಾಗಲ್ಲ, ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಳ್ಳೋಣ ಅಂಥೇಳಿ ಫೋನಿಟ್ಟು ಎಲ್ಲನೂ ಎಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ನಾವು ಲಕ್ಷ್ಮೀ ಕೂರಿಸೋದು ಹಾಲಲ್ಲೇ ಯಾವಾಗಲೂ, ಹಾಗಾಗಿ ನಾವು ಇಟ್ಟಿರೋ ಸೋಫಾನೆಲ್ಲ ತೆಗೀಲೇಬೇಕಾಗತ್ತೆ. ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಸೈಡಿಗೆ ಇಟ್ಕೊಂಡ್ರೇ ಅಲ್ಲೆಲ್ಲ ಸ್ಪೇಸ್ ಸಿಗೋದು ನಮಗೆ ಸ್ವಲ್ಪ. ಅಪ್ಪ ಅದು ಬಾಳೆ ದಿಂಡು ಇಟ್ಟಿದ್ದಾರಲ್ಲ, ಅದನ್ನೆಲ್ಲ ಅಪ್ಪ ಆಗಲೇ ಮಾಡಿಟ್ಟಿದ್ರು ಬೇಗ ಬೇಗ. ಅವರು ಕೂಡ 6 ಗಂಟೆಗೆ ಡ್ಯೂಟಿಗೆ ಹೋಗಬೇಕಿತ್ತು, ಹಾಗಾಗಿ ಸ್ವಲ್ಪ ಅವರು ಕೂಡ ಹೆಲ್ಪ್ ಮಾಡಿದ್ರು. ಅಪ್ಪ ಪ್ರತಿ ವರ್ಷವೂ ಅದು ದೇವರು ಮುಖವಾಡ ಇದೆಯಲ್ಲ, ಅದಕ್ಕೆ ನಾವು ಫಸ್ಟು ಅಭಿಷೇಕ ಮಾಡಿ ಆ ನಂತರ ದೇವರಿಗೆ ಅಲ್ಲಿ ಕಾಯಿ ಇಟ್ಟಿರ್ತೀವಲ್ಲ ಅದ್ರ ಮೇಲೆ ಧರಿಸೋದು ಅಪ್ಪನ ಡ್ಯೂಟಿ ಅದು ಪ್ರತಿ ಸಲನೂ.
ಅವ್ರು ದೇವ್ರನ್ನ ಎತ್ಕೊಂಬರ್ತಾರೆ. ಎತ್ಕೊಂಬಂದು ಅದಕ್ಕೆ ಅಭಿಷೇಕ ಮಾಡಿ ಅದಕ್ಕೆ ಏನು ತುಪ್ಪ, ಜೇನುತುಪ್ಪ, ಹಾಗೆ ಮೊಸರು, ಹಾಲು ಈಗ ತರ್ತಿದ್ದಾರೆ ನೋಡಿ. ಬೆಳ್ಳಿ ತಟ್ಟೆಲಿ ಇಟ್ಕೊಂಡು, ಅದು ಬೆಳ್ಳಿ ಮುಖವಾಡನೇ, ಅದಕ್ಕೆ ಚಿನ್ನದ್ದು ಪಾಲಿಷ್ ಕೊಡ್ತಾರಲ್ಲ ಆ ರೀತಿ ಕೊಟ್ಟಿದ್ದಾರೆ. ಅದಕ್ಕೆ ಇನ್ನು ಅರಿಶಿನ, ಕುಂಕುಮ, ನೀರು, ಹೀಗೆ ಡ್ರೈ ಫ್ರೂಟ್ಸ್ಗಳು ಇಷ್ಟನ್ನೆಲ್ಲ ಹಾಕಿ ಅದಕ್ಕೆ ಫಸ್ಟು ಅಭಿಷೇಕ ಮಾಡ್ಕೊತಾರೆ. ಅಷ್ಟರೊಳಗೆ ನಾನು ಇಲ್ಲಿ ದೇವ್ರ ಹತ್ರ ಏನು ಸೀರೆ ಎಲ್ಲ ಉಡಿಸ್ಬೇಕು ಅದನ್ನ ನೋಡ್ಕೊತೀನಿ. ಅಮ್ಮ ಅಡುಗೆದೆಲ್ಲ ನೋಡ್ಕೊತಾ ಇದ್ದರು. ಪ್ರತಿ ಸಲ ಸ್ವಲ್ಪ ಅಡುಗೆಗೂ ಹೆಲ್ಪ್ ಮಾಡಿಕೊಡ್ತಾಯಿದ್ದೆ ಅಮ್ಮಂಗೆ. ಈ ಸಲ ಜಾಸ್ತಿ ಹೆಲ್ಪ್ ಮಾಡೋಕ್ಕಾಗಲಿಲ್ಲ ಅಡುಗೆಗೆ, because full ಈ ಸಲ ಕೈದು ಕಾಲ್ದು ಎಲ್ಲ ತಂದಿದ್ನಲ್ಲ, ನಂಗೆ ಸ್ವಲ್ಪ ಭಯ ಇತ್ತು, ಹೆಂಗೆ ಬರುತ್ತೋ ಏನೋ, ಚೆನ್ನಾಗಿ ಮಾಡ್ತೀನೋ ಇಲ್ವೋ, ಅಮ್ಮ ಆಮೇಲೆ ಬೈದರೆ ನನಗೆ ಅಂತ ಹೇಳಿ ಸ್ವಲ್ಪ ಅದಕ್ಕೆ ತುಂಬಾ ಏನು ಟೆನ್ಷನ್ ತೊಗೊಂಡು ಮಾಡಿದ್ದೀನಿ ಇದನ್ನು. ಆ್ಯಕ್ಚುಲಿ ಟೆನ್ಷನ್ ತೊಗೊಂಡು ಮಾಡಿದ್ರೆ ಅಷ್ಟು ನೀಟಾಗಿ ಬರಲ್ಲ, ಬಟ್ ನಂಗೆ ಭಯ ಇತ್ತು ಎಲ್ಲಿ ಚೆನ್ನಾಗಿ ಬರದೆ ನಮ್ಮಮ್ಮ ಬೇಜಾರು ಮಾಡ್ಕೊಬಿಡ್ತಾರೋ, ಅಷ್ಟು ದುಡ್ಡು ಕೊಟ್ಟು ತಂದರೂ ಪ್ರಯೋಜನ ಇಲ್ಲ ಇದು ಅಂದ್ಕೊಂಬಿಡ್ತಾರೋ ಅಂತ ಹೇಳಿ ಭಯ ಇತ್ತು. ಹಾಗಾಗಿ ಸ್ವಲ್ಪ ಕೂಲ್ ಮಾಡಿಕೊಂಡು ನನಗೆ ನಾನೇ ಮಾಡ್ತಾಯಿದ್ದೆ. ಹಾಗೆ ಅದು ದೇವ್ರ ಕೆಳಗಡೆ ಬಾಳೆ ಎಲೆ ಹಾಸ್ಬೇಕಲ್ವ, ಹಾಗಾಗಿ ಅದಕ್ಕೆ ಬಾಳೆ ಎಲೆ ಪಡ್ಕೊಂಡು ಬಂದೆ. ಈಗ ಕೈ ಕಾಲು ಇದನ್ನೆಲ್ಲ ಒರೆಸ್ಕೊತಾ ಇದ್ದೀನಿ. ಅದು ಹೊರ್ಗಡೆಯಿಂದ ತಂದಿರೋದ್ರಿಂದ ಅಮ್ಮ ಸ್ವಲ್ಪ ಗಂಜಲ ಹಾಕಿ ಒರೆಸ್ಕೊ ಎಲ್ಲನೂ ಅಂತಂದರು. ಹಾಗಾಗಿ ಎಲ್ಲನೂ ಗಂಜಲ ಹಾಕಿ ಒರೆಸ್ಕೊತಾ ಇದ್ದೀವಿ. ಪ್ರತಿ ವರ್ಷ ಏನು ನಾನೇ ಮಾಡ್ತಾ ಇರಲಿಲ್ಲ. ತುಂಬ ವರ್ಷಗಳ ಹಿಂದೆ ನಾವು ಪುರೋಹಿತರನ್ನ ಕರೆಸಿ ಅವ್ರ ಹತ್ರನೇ ಸೀರೆ ಉಡ್ಸಿಸಿ ದೇವರಿಗೆ ಏನೇನು ಬೇಕು ಎಲ್ಲ ಅವರೇ ಮಾಡಿಕೊಟ್ಟು ಪೂಜೆನೂ ಮಾಡಿಕೊಟ್ಟು ಹೋಗ್ತಾಯಿದ್ರು. ಆ ಥರನೇ ಮಾಡ್ತಾಯಿದ್ವಿ. ಈಗ ಒಂದು 2 ವರ್ಷ 3 ವರ್ಷದಿಂದ ನಾನು ಮಾಡ್ತಾ ಇರೋದು. ಒಂದು 3 ವರ್ಷ ಆಯಿತು ನಾನು ಸ್ಟಾರ್ಟ್ ಮಾಡಿ ನಾನೇ ಸೀರೆ ಉಡ್ಸೋಕ್ಕೆ. ಹೆಂಗೋ ತಕ್ಕ ಮಟ್ಟಿಗೆ ಉಡಿಸ್ತೀನಿ, ಅಷ್ಟೊಂದು ಬ್ಯೂಟಿಫುಲ್ಲಾಗೇನು ಉಡ್ಸಿಲ್ಲ. ನನಗೆ ಹೇಗೆ ಬರುತ್ತೋ ಆ ತಕ್ಕನಾಗೆ ಉಡ್ಸಿದ್ದೀನಿ. ಕೊನೇಲಿ ನೀವೇ ನೋಡಿರಂತೆ ಹೇಗೆ ಉಡ್ಸಿದ್ದೀನಿ ಅಂತ. ಈಗ ಕರ್ಜಿಕಾಯಿ, ರವೆ ಉಂಡೆ, ಹಾಗೆ ಸಿಹಿ ಪೂರಿ ಜೊತೆಗೆ ಚಕ್ಲಿ ಇದಿಷ್ಟೂ ನಾವು ಮನೆ ಅಮ್ಮ ನಾರ್ಮಲಾಗೆ ಕರ್ಜಿಕಾಯಿ ಮಾಡ್ತಾರೆ, ರವೆ ಉಂಡೆ ಮಾಡ್ತಾರೆ. ನಾನು ಈ ಸಲ ಎಕ್ಸ್ಟ್ರಾ 2 ಮಾಡಿದ್ದೀನಿ. ಒಂದು ಸಿಹಿ ಪುರಿ ಮಾಡಿದ್ದೀನಿ, ಹಾಗೆ ಒಂದು ಚಕ್ಲಿ ಮಾಡ್ಕೊಂಡಿದ್ದೀನಿ. ಅಮ್ಮ ಬೇಡ ಅಂದರು, ನಾನು ಹಿಂಸೆ ಮಾಡಿ ಅಮ್ಮ ಪ್ಲೀಸ್ ಅಂತ ಹೇಳಿ ಮಾಡ್ಕೊಂಡಿರೋದು ಇದು. ಅಮ್ಮ ಆಯಿತು ಮಾಡ್ಕೊನಿ, ಒಟ್ನಲ್ಲಿ ನೀಟಾಗಿ ಮಾಡಬೇಕು, ಟೈಮ್ ಸಿಗಬೇಕು, ಹಂಗೆ ಮಾಡ್ಕೊ ಅಂತ ಹೇಳಿ ಮಾಡಿಸಿದ್ರು. ಚಕ್ಲಿನೂ ಹೀಗೆಲ್ಲ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಇದಾದಮೇಲೆ ಹಣ್ಗಳು ಜೋಡಿಸ್ಕೋತೀವಿ. ಹಣ್ಣುಗಳು ಒಂದೆರಡು ತಟ್ಟೆ. ಹಾಗೆ ದೇವರಿಗೆ ನೀವು ಯಾವತ್ತೇ ಆಗಲಿ ದೇವ್ರ ಮುಂದೆ ದುಡ್ಡು ಇಡ್ತೀರಲ್ಲ, ನೋಟ್ಗಳನ್ನಂತೂ ಖಂಡಿತವಾಗ್ಲೂ ಇಡಲೇಬೇಡಿ. ಇದು ಒಂದು ನೆನ್ಪಿಟ್ಕೊಳ್ಳಿ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಯಾವತ್ತೂ ನೋಟ್ ಇಡೋಕ್ಕೆ ಹೋಗಬೇಡಿ. ಅದು ಕಾಯಿನ್ಸ್ಗಳನ್ನ ಇಡಿ, ಕಾಯಿನ್ಸ್ಗಳು ಇಟ್ಟರೇ ಶ್ರೇಷ್ಠ. ಅದು ನೋಟ್ಗಳನ್ನಂತೂ ಇಡಬೇಡಿ. ಇಟ್ಟರೂ ಒಂದು ಸೈಡಿಗೆ ಇಡಿ, ಅದ್ರ ಜೊತೆಗೂ ಕಾಯಿನ್ಸ್ಗಳನ್ನ ಇಡಿ, ಬರೀ ನೋಟ್ಗಳನ್ನಂತೂ ಇಡಲೇಬೇಡಿ. ಇದು ನಾನು ನಿಮ್ಗೆ ಹೇಳ್ತಿರೋ ಒಂದು ಸಣ್ಣ ಟಿಪ್ಸ್ ಅಂದ್ಕೊಳ್ಳಿ. ನಾನು ಎಲ್ಲ ಕಡೆ ಕೇಳಿದ್ದು ಮತ್ತು ಬೇರೆಯವ್ರು ನನಗೆ ಹೇಳಿರೋ ಪ್ರಕಾರ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ. ಕಾಯಿನ್ಸ್ಗಳನ್ನ ಇಡಿ, ನೋಟ್ಗಳನ್ನ ಇಡಬೇಡಿ, ಓಕೆನಾ? ಈಗ ನಾನು ಹಣ್ಣುಗಳನ್ನೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಅಪ್ಪ ಅಲ್ಲಿ ಅಭಿಷೇಕ ಮಾಡ್ಕೊತಾ ಇದ್ದಾರೆ. ನನಗಲ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕೆಂದರೆ ಇಲ್ಲಿ ನಾನು ಫ್ರೂಟ್ಸ್ ಎಲ್ಲ ಜೋಡಿಸ್ಕೊತಾ ಇದ್ದೆ, ತಿಂಡಿನೆಲ್ಲ ಜೋಡಿಸ್ಕೊತಾ ಇದ್ನಲ್ಲ, ಹಾಗಾಗಿ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಅಲ್ಲಿ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಅಪ್ಪ ಅಲ್ಲಿ ಬೇರೆ ಕಡೆಯೇ ಕೂತಿದ್ರು, ಬೇರೆ ರೂಮಲ್ಲಿ, ನಾನು ಹಾಲಲ್ಲಿದ್ದೆ. ಹಾಗಾಗಿ ಸ್ವಲ್ಪ ಆ ಕಡೆಗೆಲ್ಲ ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಲಿಲ್ಲ. ಈಗ ದೇವ್ರಿಗೆ ಇಡೋಕ್ಕೆ ಅಂಥೇಳಿ ಮಣೆಗಳನ್ನ ತೊಗೊಬಂದು ಇಟ್ಟಾಯಿತು. ಹಣ್ಗಳು ಜೋಡಿಸ್ತಾ ಇದ್ದೀನಿ. ನಿಮ್ಮ ಮನೇಲೂ ಇದೇ ರೀತಿ ಮಾಡ್ತೀರಾ ಅಂತ ಇದ್ದರೆ ನನಗೂ ಸ್ವಲ್ಪ ಟಿಪ್ಸ್ಗಳನ್ನ ಕೊಡಿ ಅದ್ರ ಬಗ್ಗೆ. ನಾನು ಈ ವಿಡಿಯೋದಲ್ಲಿ ಏನಾದರೂ ತಪ್ಪು ಮಾಡಿದರೆ ಹಬ್ಬದ ವಿಚಾರದಲ್ಲಿ ಸ್ವಲ್ಪ ನನಗೂ ಟಿಪ್ಸ್ ಕೊಡಿ, ನನಗೂ ಹೆಲ್ಪ್ ಆಗುತ್ತೆ. ಹಾಗೆ ಇನ್ನೇನಾದರೂ ಶೇರ್ ಮಾಡ್ಕೊಬೇಕಾ ನನ್ನ ಜೊತೆ, ಖಂಡಿತವಾಗ್ಲೂ ನೀವು ಶೇರ್ ಮಾಡ್ಕೊಬೋದು. ನೀವು ಏನು ಕಮೆಂಟ್ಸ್ ಹಾಕಿದ್ರು ನಾನು ಅದನ್ನು ಆ್ಯಕ್ಸೆಪ್ಟ್ ಮಾಡಿ ನಿಮಗೆ ರಿಪ್ಲೈ ಕೊಡ್ತೀನಿ. It's negative or positive, anything ಏನಾದರೂ ಆಗಿರ್ಬೋದು, ಕಮೆಂಟ್ ಮಾಡಿ ನನಗೆ ತಿಳಿಸ್ಕೊಡಿ, ಓಕೆನಾ? ಪ್ರತಿ ವರ್ಷವೂ ನಾವು ಅನಾನಸ್ ಅಂತ ತಂದೇ ತರ್ತೀವಿ. ಆ ಕಡೆ ಈ ಕಡೆಗೆ ಸೈಡ್ಗೆ ಎರಡು ಇಡೋದಕ್ಕೆ ಡಿಸೈನ್ಗೋಸ್ಕರ ಅದು ಅಮ್ಮ ತಂದೇ ತರ್ತಾರೆ. ಆನಂತರ ನಾನು ಹಾಗೆ ಜೊತೆಗೆ ಫಿಲಮ್ ಕೂಡ ನೋಡ್ತಾ ಇದ್ದೆ. ಅಜ್ಜಿ ಇದ್ರಲ್ಲ, ಅಜ್ಜಿ ಒಬ್ಬರೇ ಕೂತಿರ್ತಾರಲ್ಲ ಸುಮ್ಮನೆ ಅಂತ ಹೇಳಿ TV ಹಾಕ್ಕೊಟ್ಟಿದ್ರು ಅಜ್ಜಿಗೆ. ಜೀವನ ಚೈತ್ರ ಮೂವಿ ಬರ್ತಾಯಿತ್ತು, ಅದೊಂದು ಸ್ವಲ್ಪ ನೋಡೋದು, ಸ್ವಲ್ಪ ಕೆಲಸ ಮಾಡೋದು, ಸ್ವಲ್ಪ ನೋಡೋದು, ಸ್ವಲ್ಪ ಕೆಲಸ ಮಾಡೋದು, ಹೀಗೆ ಮಾಡ್ತಾಯಿದ್ದೆ. ಆನಂತರ ಎಲ್ಲ ಫ್ರೂಟ್ಸ್ನು ನಾನು ಜೋಡಿಸಾಯಿತು. ಆಮೇಲೆ ಮಡ್ಲಕ್ಕಿಗೆ ಅಂತೇಳಿ ಎಲೆನ ಇಡ್ತಾಯಿದ್ದೆ. ಅದಕ್ಕೆ ಅಮ್ಮ ಅಂದರು ಬೇಡ ಬೇಡ ಅದರಲ್ಲಿ ಇಡಬೇಡ, ನಾನು ಬೆಳ್ಳಿದ್ರಲ್ಲಿ ಇಡ್ತೀನಿ ಅಂತಂದರು. ಹಾಗಾಗಿ ಹಾಗೆ ಸುಮ್ಮನಾದೆ, ಇಡ್ತಿದ್ದವಳು.
ಆನಂತರ ಅಮ್ಮ ಅಕ್ಕಿ ತಂದು, ನಾನು ಮುಂಚೆನೇ ಅಮ್ಮ ನನಗೆ ಕಳಸ ಕೂರಿಸ್ಕೊಟ್ಬಿಡಿ, ನಾನು ಸೀರೆ ಉಡ್ಸಿರ್ತೀನಿ, ಆ ನಂತರ ನೀವು ಬೇಕಾದರೆ ಮುಖವಾಡನ ಹಾಕ್ಕೊಳ್ಳಿ ಅಂತ ಹೇಳಿದೆ. ಯಾಕಂದರೆ 3 ಗಂಟೆಯಿಂದ 4:30ವರೆಗೂ ಟೈಮ್ ಚೆನ್ನಾಗಿರಲಿಲ್ಲ. ಹಾಗಾಗಿ ಟೈಮ್ ಚೆನ್ನಾಗಿ ಆದಮೇಲೆ ಇಡೋಣ ಮುಖವಾಡ ಅಂತ ಹೇಳಿ ನಾನಿಲ್ಲಿ ಮೊದಲೇ ಕಳಸನ ಕೂರಿಸ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ಅಮ್ಮ ಇವಾಗ ಅಕ್ಕಿ ತೊಗೊಬಂದು ಇಟ್ಟಿದ್ದಾರೆ ಒಂದು ತಟ್ಟೆಲಿ. ಈಗ ಸ್ವಲ್ಪ ಇದನ್ನೆಲ್ಲ ಸೈಡಿಗೆ ಇಟ್ಕೊಬಿಡು, ನಂಗೆ ಸ್ವಲ್ಪ ಜಾಗ ಕೊಡು, ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ಅಂದರು. ಹಾಗಾಗಿ ಎಲ್ಲನೂ ಎತ್ತಿಡ್ತಾ ಇದ್ದೆ. ಈಗ ಅಲ್ಲಿ ಕಳಸನ ಇಡೋದಕ್ಕೆ ಫಸ್ಟು ನಾವು ಬಾಳೆ ಎಲೆನ ಹಾಕಿದ್ದೀವಿ, ಅದ್ರ ಮೇಲೆ ಒಂದು ಮಣೆನ ಕೂರಿಸಿದ್ದೀವಿ, ಅದ್ರ ಮೇಲೆ ಒಂದು ಸಣ್ಣದಾಗಿ ಪಂಚೆನ ಹಾಸ್ಕೊಂಡಿದ್ದೀನಿ. ಅದರ ನಂತರ ಒಂದು ತಟ್ಟೆಲಿ ಅಕ್ಕಿನ ತುಂಬಿ ಅಲ್ಲಿ ಇಟ್ಟಿದ್ದೀವಿ. ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕ್ಕೊತಾ ಇದ್ದೀವಿ ಮೇಲ್ಗಡೆ ಅಕ್ಕಿ ಮೇಲೆ. ಅದಾದಮೇಲೆ ಕಳಸನ ಕೂರಿಸ್ತಾ ಇದ್ದೀವಿ. ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಒಂದು ಲೆವೆಲಿಗೆ ನೋಡ್ಕೊಂಡು ಹಾಕ್ಕೊಂಡು ಕಳಸನ ಕೂರಿಸ್ಕೊಳ್ಳಿ. ಕಳಸಕ್ಕೆ ಬರೀ ನೀರನ್ನ ಇಡೋದಲ್ಲ, ಅದರೊಳಗೆ ಕಾಯಿನ್ಸು, ಹೂವುಗಳು, ಹಾಗೆ ಡ್ರೈ ಫ್ರೂಟ್ಸು, ಕೆಲವು ಧಾನ್ಯಗಳು, ಮತ್ತು ಅರಿಶಿನ ಕುಂಕುಮ ಇದನ್ನೆಲ್ಲ ಹಾಕ್ತಾರೆ. ಅದು ವಿಡಿಯೋ ಆಗಿಲ್ಲ ಅನಿಸುತ್ತೆ, ನನಗೆ ಗೊತ್ತಿಲ್ಲ. ನಾನು ಸುಮ್ಮನೆ ಹಾಗೆ ಫೋನ್ನ ಆನ್ ಮಾಡಿ ಇಟ್ಬಿಟ್ಟಿದ್ದೆ, ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಆಗ್ತಾ ಇರಲಿ ಅಂಥೇಳಿ. ಅದೇನೋ ರೆಕಾರ್ಡ್ ಆಗಿಲ್ವೋ, ನನಗೆ ಆ ಕ್ಲಿಪ್ ಸಿಕ್ಕಿಲ್ವೋ ಹಾಕಬೇಕಾದ್ರೆ ಗೊತ್ತಿಲ್ಲ. ಸ್ವಲ್ಪ ಫಾಸ್ಟ್ ಮಾಡಿರೋದ್ರಿಂದ ಆ ಕ್ಲಿಪ್ಪು ಸಿಕ್ಕಿಲ್ಲ ಅನಿಸುತ್ತೆ ನನಗೆ. ಬಟ್ ಓಕೆ, ಈಗಾಗಲೇ ಕಟ್ತಾ ಇದ್ದಾರೆ. ಅಲ್ಲಿ ಕಳಸಕ್ಕೆ ಸ್ವಲ್ಪ ನಾನು ಒಂದು ಕಡ್ಡಿನ, ಬಿದಿರು ಕಡ್ಡಿನ ಕಟ್ಕೊತೀನಿ ಫಸ್ಟು. ಅದಕ್ಕೇ ನಾವು ಅದು ಸಪೋರ್ಟ್ ಆಗುತ್ತೆ ನಾವು ಹೂವನ್ನೆಲ್ಲ ಹಾಕೋಕ್ಕೆ. ಅದಕ್ಕೆ ಫಸ್ಟು ಕಡ್ಡಿನ ಕಟ್ಟಾದಮೇಲೆ ಇವಾಗ ನೆಕ್ಸ್ಟು ಕೈನ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಫಸ್ಟ್ ಟೈಮ್ ಅಲ್ವಾ, ಹೆಂಗೆ ಮಾಡೋದು ಏನು, ಇದು ಸ್ವಲ್ಪ ಕನ್ಫ್ಯೂಷನ್ ಎಲ್ಲ ಇತ್ತು. ಹಾಗಾಗಿ ಸ್ವಲ್ಪ ಸ್ವಲ್ಪ ಹೆಲ್ಪ್ ತಗೊಂಡು ಕೂಡ ಎಲ್ಲ ಮಾಡಿದೆ, ಅಮ್ಮನ ಹೆಲ್ಪು, ಅಪ್ಪನ ಹೆಲ್ಪು. ಆಮೇಲೆ ಒಂದು ಸಲ ಸೀರೆ ಉಡಿಸ್ದೆ, ಅದು ಯಾಕೋ ಸರಿ ಹೋಗಲಿಲ್ಲ. ಅದನ್ನು ಮತ್ತೆ ತೆಗ್ದು ಹಾಕಿಬಿಟ್ಟು ಮತ್ತೆ ಇನ್ನೊಂದು ಸಲ ಉಡ್ಸಿದ್ದೀನಿ ಸೀರೆನ. ನೋಡಬೇಕು ಫಿನಿಶ್ ಹೇಗಿದೆ ಅಂತ ಹೇಳಿ ನೀವೇ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಈಗ ಕೈ ರೆಡಿ ಮಾಡ್ಕೊಂಡಾಗಿದೆ. ಈ ರೀತಿಯಾಗಿ ಕೈ ರೆಡಿ ಮಾಡ್ಕೋಬೇಕು. ಅಲ್ಲಿ ನೋಡಿದ್ರಲ್ವ ನಾನು ಹೆಂಗೆ ರೆಡಿ ಮಾಡಿಕೊಂಡೆ ಅಂತ ಹೇಳಿ. ಅಷ್ಟೊಂದು ಪರ್ಫೆಕ್ಟ್ ವೀಡಿಯೋ ಹಾಕ್ತೇ ಇರ್ಬೋದು, ಬಟ್ ಓಕೆ ಓಕೆ ಆಗಿದೆ ಅನಿಸುತ್ತೆ ವೀಡಿಯೋ. ನನಗಲ್ಲಿ ಆ ವೀಡಿಯೋ ಮಾಡೋದಕ್ಕೆ ಅಷ್ಟೊಂದು ಗಮನ ಕೊಡೋಕೆ ನಂಗೆ ಟೈಮ್ ಸಿಕ್ಕಲಿಲ್ಲ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿದ್ದೀನಿ ನಾನು.
ಈಗ ಉಡಿಸ್ತಾ ಇದ್ದೀನಿ ನೋಡಿ ನಾನು. ಈಗ ಉಡಿಸ್ತೀನಿ, ಬಟ್ ಸರಿಯಾಗಿ ಬರಲ್ಲ. 2-3 ಸಲ ಪಿನ್ ಹಾಕಿ ಪಿನ್ ಹಾಕಿ ತೆಗೆದು, ಅದು ಬೇರೆ ಎಲ್ಲ ಸಣ್ಣ ಸಣ್ಣ ಪಿನ್ಗಳೇ ಸಿಗ್ತಾಯಿದೆ, ದೊಡ್ಡ ಪಿನ್ಗಳು ಒಂದೂ ಸಿಗ್ತಾಯಿಲ್ಲ. ಈ ಟೈಮ್ ಸರಿಯಾಗೇ ಎಷ್ಟೊಂದು ವಸ್ತುಗಳು ಸಿಗಲ್ಲ ನಮ್ಮ ಕೈಲಿ. ನಮ್ಗೆ ಅವಶ್ಯಕತೆ ಅಂದಾಗಲೇ ಆ ವಸ್ತುಗಳನ್ನ ತುಂಬ ಹುಡ್ಕೋ ಸಂದರ್ಭಗಳು ಬಂದ್ಬಿಡುತ್ತೆ. ಇಂಥ ಸಂದರ್ಭಗಳಲ್ಲಿ ತುಂಬ ಇರಿಟೇಟ್ ಆಗ್ತಾ ಇರುತ್ತೆ ಅಲ್ವಾ? ಎಲ್ಲರಿಗೂ ಈ ಸಂದರ್ಭ ಬಂದೇ ಬಂದಿರುತ್ತೆ ಅಂತ ಅಂದ್ಕೊತೀನಿ ನಾನು. ಇಲ್ಲ ನನ್ನ ಲೈಫಲ್ಲಿ ಇಲ್ಲಿವರೆಗೂ ಇಂಥ ಸಂದರ್ಭನೇ ಬಂದಿಲ್ಲ ಅನ್ನೋರು ಕಮೆಂಟ್ ಮಾಡಿ ನೋಡೋಣ, ಅದೆಷ್ಟು ಜನಕ್ಕೆ ಇಂಥ ಸಂದರ್ಭ ಬಂದೇ ಇಲ್ಲ ಅಥವಾ ಹೌದು ಬಂದಿದೆ ಅನ್ನೋದಾದರೆ ಏನಾದರೂ ಶೇರ್ ಮಾಡ್ಕೋಬೇಕು ಅನಿಸಿದ್ರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ನಾನು ನೋಡಿ ಹೌದಾ ಈ ಥರ ಸಂದರ್ಭ ಬಂದಿತ್ತಾ ಅಂತ ಹೇಳಿ ನಾನು ಕೂಡ ಒಂದು ಸ್ವಲ್ಪ ನಿಮ್ಮ ಬಗ್ಗೆನೂ ತಿಳ್ಕೊಳಂಗಾಗುತ್ತೆ, ಓಕೆನಾ? ಫಸ್ಟ್ ಉಡಿಸ್ದೆ, ಅದು ಯಾಕೋ ಸರಿ ಬರಲಿಲ್ಲ. ಆಮೇಲೆ ಕಡಿಮೆ ನೆರಿಗೆ ಆಗೋಯಿತು, ಅದಕ್ಕೆ ಇನ್ನೊಂದು ಸ್ವಲ್ಪ ನೆರಿಗೆ ಮಾಡೋಣ ಅಂತ ಹೇಳಿ ಇನ್ನೊಂದು ಸ್ವಲ್ಪ ನೆರಿಗೆನೂ ಮಾಡ್ಕೊತಾ ಇದ್ದೀನಿ. ಒಟ್ನಲ್ಲಿ ಚೆನ್ನಾಗಿ ಬಂದರೆ ಸಾಕು ಅಂತ ಹೇಳೇ ಮಾಡ್ತಾಯಿದ್ದೆ. ಅಮ್ಮನೂ ಅವಾಗವಾಗ ನನಗೆ ಹೇಳ್ತಾನೇ ಇದ್ದರು, ನೀಟಾಗಿ ಮಾಡು, ನೀಟಾಗಿ ಮಾಡು, ಆರಾಮಾಗೆ ಮಾಡು, ನೀಟಾಗಿ ಮಾಡು, ಅಷ್ಟೊಂದು ದುಡ್ಡೆಲ್ಲ ಕೊಟ್ಟು ತೊಗೊಬಂದಿದ್ದೀಯ ಕೈ ಕಾಲನ್ನ, ಅದನ್ನೆಲ್ಲ ನೀಟಾಗಿ ಹಾಕಿ ಚೆನ್ನಾಗಿ ಉಡ್ಸು ಸೀರೆನ ಅಂತ ಹೇಳಿ. ಆಯಿತು ಅಮ್ಮ, ನಾನು ಎಷ್ಟು ಚೆನ್ನಾಗಿ ಮಾಡ್ತೀನೋ ಅಷ್ಟು ಚೆನ್ನಾಗಿ ಆದಷ್ಟು ಮಾಡ್ತೀನಿ, ಎಷ್ಟಾಗುತ್ತೋ ಅಷ್ಟು ಅಂತ ಹೇಳಿ ಮಾಡಿದ್ದೀನಿ. ಈ ರೀತಿಯಾಗಿ ನಾನು 2 ಲೇಯರ್ ಬರೋ ಥರ ಸೀರೆನ ಉಡ್ಸ್ಕೊತಾ ಇದ್ದೀನಿ. ನೀವು ಏನು ನೆರಿಗೆ ಮಾಡಿರ್ತೀರ ಅದನ್ನು ಒಂದು 3/4 ಬರುತ್ತಲ್ಲ, ಆ ರೀತಿ ರೇಷ್ಯೋದಲ್ಲಿ ನಾವು ತೊಗೋಬೇಕಾಗತ್ತೆ ಸೀರೆನ. ಆ ರೀತಿಯಾಗಿ ಒಂದು ಕಡೆದು ಕೆಳಗಡೆ ಬಾರ್ಡರ್ ಬರುತ್ತಲ್ಲ ಅದನ್ನು ಸ್ವಲ್ಪ ಉದ್ದ ಬಿಡಿ, ಮೇಲ್ಗಡೆ ಬಾರ್ಡರ್ ಏನಿರುತ್ತೆ ಅದನ್ನು ಸ್ವಲ್ಪ ಮೇಲೆ ತೊಗೊಳ್ಳಿ. ಮೇಲೆ ಸಿಕ್ಸ್ಕೊತೀವಲ್ಲ ನೆರಿಗೆ ಮಾಡಿ, ಅದನ್ನು ಸ್ವಲ್ಪ ಇನ್ನೊಂದು ಸ್ವಲ್ಪ ಮೇಲೆ ತೊಗೊಂಡ್ರೆ ಒಂದು ಸ್ವಲ್ಪ ಮೇಲೆ ಕೆಳಗೆ ಆದಾಗ ಎರಡು ಏನು ನೆರಿಗೆ ಬರೋ ಥರ ಸೀರೆ ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಕಾಣ್ತಾ ಇದೆಯಲ್ಲ, ಆ ರೀತಿಯಾಗಿ ಸ್ವಲ್ಪ ಮೇಲೆ ಕೆಳಗೆ ತೊಗೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಸ್ವಲ್ಪ ಸೀರೆ ರಫ್ ಇತ್ತು, ಹಾಗಾಗಿ ಸ್ವಲ್ಪ ಕೂರ್ತಾ ಇರಲಿಲ್ಲ. ಅದಲ್ಲದೆ ನಾನು ಐರನ್ ಕೂಡ ಮಾಡ್ಕೊಂಡಿರಲಿಲ್ಲ ಈ ಸೀರೆಗೆ. ನೀವೇನಾದರೂ ಸೀರೆ ಉಡ್ಸ್ಬೇಕು ಅನ್ನೋಕ್ಕಿಂತ ಮುಂಚೆಯೇ ಸ್ವಲ್ಪ ಬ್ಲೌಸ್ನ ಕಟ್ ಮಾಡ್ಕೊಂಡು ನೀಟಾಗಿ ಐರನ್ ಮಾಡ್ಕೋಬೇಕಾಗತ್ತೆ ನೀವು, ಅವಾಗ ಇನ್ನೂ ಚೆನ್ನಾಗಿ ಕೂರುತ್ತೆ ಸೀರೆ, ಓಕೆನಾ?
ಯಾವ ಥರ ಸೆರ್ಗು ಹಾಕೋದು ಅಂತ ಯೋಚನೆ ಮಾಡಿ ಹಾಕ್ತಾಯಿದ್ದೀನಿ. ಯಾವ ಥರ ಹಾಕಬೇಕು ಅಂತಲೇ ಗೊತ್ತಾಗ್ತಾಯಿರಲಿಲ್ಲ. ಯಾವ ಥರ ಹಾಕಲಿ ಯಾವ ಥರ ಹಾಕಲಿ ಅಂತ ತಲೆ ಕೆಡಿಸ್ಕೊಂಡು 2-3 ಥರ ಟ್ರೈ ಮಾಡಿದೆ. ಬಟ್ ಫೈನಲ್ ಔಟ್ಪುಟ್ ಹೇಗೆ ಬಂತು ಅಂತ ಕೊನೇಲಿ ತೋರಿಸ್ತೀನಿ. ಈಗ ಕೈನ ಹಾಕ್ತಾಯಿದ್ದೀನಿ. ನಂಗೆ ತುಂಬ ಭಯ ಆಗ್ತಾಯಿತ್ತು, ಚೆನ್ನಾಗಿ ಬರಲಿಲ್ಲ ಅಂದರೆ ಏನು ಮಾಡೋದು, ನಮ್ಮಮ್ಮ ಬೇಜಾರು ಮಾಡ್ಕೊಬಿಟ್ರೆ ಏನು ಮಾಡೋದು, ಹೀಗೆ ಟೆನ್ಷನ್ ಆಗ್ತಾನೇ ಇತ್ತು. ಅದಕ್ಕೆ ಅಮ್ಮನ್ನ 16 ಸಲ ಪದೇ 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 ಕರೆದು ಕರೆದು ಅಮ್ಮ ಚೆನ್ನಾಗಿ ಬಂತಾ, ಆಮೇಲೆ ಅಲ್ಲಿ ನಮ್ಮ ಅಜ್ಜಿನೂ ಕೂತಿದ್ರಲ್ಲ ಅವ್ರನ್ನೂ ಕೇಳೋದು, ನಮ್ಮ ಅಪ್ಪನೂ ಕೇಳಿದ್ದು, ಅಪ್ಪ ಚೆನ್ನಾಗಿ ಬಂತಾ, ಅಪ್ಪ ಚೆನ್ನಾಗಿ ಬಂತಾ, ಚೆನ್ನಾಗಿ ಬಂತಾ. ಅವ್ರ ತಲೆ ತಿಂದಾಕ್ಬಿಟ್ಟಿದ್ದೀನಿ ಕೇಳಿ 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 ನಾನಂತೂ ಚೆನ್ನಾಗಿ ಬಂತಾ ಚೆನ್ನಾಗಿ ಬಂತಾ ಅಂತ. ನಮ್ಮಮ್ಮ ಹಿಂಗೆ ಬರಬೇಕು ಹಂಗೆ ಬರಬೇಕು ಅಂತ ಸ್ವಲ್ಪನೂ ಹೇಳ್ಕೊಡ್ತಾಯಿದ್ರು. ನಾನು ಮಾಡಿದ್ರೂ ಚೆನ್ನಾಗಿ ಬಂತು ಬಿಡು ಬಿಡು, ಚೆನ್ನಾಗಿ ಬಂತು ಇನ್ನೇನು ಮಾಡೋಕ್ಕೆ ಹೋಗಬೇಡ ಅಂದ್ರೂ ಆದರೂ ಮಾಡ್ತಾಯಿದ್ದೆ. ನನ್ನ ಮನ್ಸಿಗೆ ಸಮಾಧಾನಕ್ಕೋಸ್ಕರ ಯಾವ ಥರ ಬಂದರೆ ಚೆನ್ನಾಗಿರತ್ತೆ ಅಂತ ಹೇಳಿ ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ಮಾಡಿದೆ. ನೋಡಿ ಹೇಗೆ ಬರ್ತಾಯಿದೆ ಅಂತ. ಕೈ ಕೂರಿಸ್ಬೇಕಾದ್ರೇ ಸ್ವಲ್ಪ ಭಯ ಆಯಿತು. ನಾನು ಮುಂಚೆನೇ ಕೈ ಕೂರಿಸ್ಕೊಬೇಕಿತ್ತು, ಬಟ್ ನಾನು ಕೈಯೆಲ್ಲ ಇದು ಸೀರೆ ಎಲ್ಲ ಉಡ್ಸಾದ್ಮೇಲೆ ಕೈ ಕೂರಿಸ್ದೆ. ಎಷ್ಟೊಂದು ವೀಡಿಯೋದಲ್ಲಿ ನಾನು ಒಂದು ಸ್ವಲ್ಪ ವೀಡಿಯೋಸ್ನ ಯೂಟ್ಯೂಬಲ್ಲಿ ನೋಡಿಕೊಂಡಿದ್ದೆ ಹೇಗೆ ಕೂರಿಸೋದು ಅಂತೇಳಿ. ಅದು ನೋಡೇ ನೋಡಿಯೇ ನನಗೂ ಇನ್ಸ್ಪೈರ್ ಆಗಿ ಈ ಸಲ ಕೈ ಕಾಲು ತೊಗೊಬಂದು ಕೈ ಕಾಲು ಇರೋ ಥರ ಕೂರಿಸ್ಬೇಕು ಲಕ್ಷ್ಮೀನ ಅಂತ ಆಸೆ ಆಗಿದ್ದು, ಹಾಗಾಗಿ ಕೂರಿಸ್ತಾ ಇದ್ದೀನಿ ಸ್ವಲ್ಪ ಗುಂಡು ಪಿನ್ನೆಲ್ಲ ಹಾಕ್ಕೊಂಡು. ನೋಡಿ, ಆ ಸೆರ್ಗು ಎಲ್ಲನೂ ನೀಟಾಗಾಯಿತು, ಆದರೆ ಸೆರ್ಗು ಹೆಂಗೆ ಹಾಕಬೇಕು ಅನ್ನೋದೇ ನಂಗೆ ತುಂಬ ಕನ್ಫ್ಯೂಷನ್ ಆಯಿತು. ಹಾಗೂ ಹಿಂಗೂ ಮಾಡಿ ಹೇಗೋ ಒಂದು ರೇಂಜಿಗೆ ಕೂರಿಸಿದ್ದೀನಿ. ಇಷ್ಟ ಆಗುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ, ಬಟ್ ನನಗೂ ನನ್ನ ಮನಸ್ಸಿಗೆ ಒಂದು ಸ್ವಲ್ಪ ಸಮಾಧಾನ ಆಯಿತು. ಸ್ವಲ್ಪ ನೋಡೋ ಥರ ಚೆನ್ನಾಗೇ ಇದೆ ಕೈ ಕಾಲೆಲ್ಲ ಅಂತ ಹೇಳಿ. ಹಾಗೆ ನಾವು ಪ್ರತಿ ವರ್ಷ ತುಂಬಾ ಹೂಗಳನ್ನ ಹಾಕ್ತಾಯಿದ್ವಿ. ನಾನು ಉಡ್ಸೋ ಸೀರೆ ಕಾಣ್ತಾನೇ ಇರಲಿಲ್ಲ, ಅಷ್ಟು ಹೂಗಳನ್ನ ಹಾಕ್ತಾಯಿದ್ವಿ. ಬಟ್ ಈ ಸಲ ನಾನೇನು ಮಾಡಿದೆ, ಮತ್ತು ತುಂಬ ಹೂವು ಹಾಕೋದು ಬೇಡ, ಒಂದು ಹಾರ ಹಾಕೋಣ, ಮಲ್ಲಿಗೆ ಹಾರ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಒಂದು ಮಲ್ಲಿಗೆ ಹಾರನ ಹಾಕಿದ್ದೀವಿ. ಹಾಗೆ ಸೈಡಲ್ಲಿ ಅಲ್ಲಿ ಗ್ರೀನ್ ಕಲರ್ ಕಾಣ್ತಾ ಇದೆಯಲ್ಲ, ಅದನ್ನ ಏನಂತಾರೆ ಅಂತ ನನಗೆ ಗೊತ್ತಿಲ್ಲ, ಅದನ್ನು ಹಾಕೋಣ ಅಂತ ಹೇಳಿ ಈ ಸಲ ಅದನ್ನು ತೊಗೊಬಂದು ಹಾಕಿದ್ದೀನಿ. ಫೈನಲ್ ಔಟ್ಪುಟ್ ಈ ರೀತಿ ಬಂದಿದೆ ನಮ್ಮ ಮನೆ ಲಕ್ಷ್ಮೀದು, ವರಮಹಾಲಕ್ಷ್ಮೀದು. ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನನಗಂತೂ ತುಂಬಾ ಇಷ್ಟ ಆಯಿತು ಅಲಂಕಾರ ಮಾಡಿರೋದು ನಾನು. ಹಾಗೆ ಆ ಪುಟ್ಟ ಪುಟ್ಟ ಕೈ ಕಾಲಂತೂ ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು ಈ ಸಲ, ತುಂಬಾ ಇಷ್ಟ ಆಯಿತು. ಈ ವರಮಹಾಲಕ್ಷ್ಮಿ ನಿಮ್ಮೆಲ್ಲರಿಗೂ ವರ ಕೊಡಲಿ ಅಂತ ಕೇಳ್ಕೊತಾ, ಇವತ್ತು ನಾವು ವರಮಹಾಲಕ್ಷ್ಮಿನ ಎತ್ತಿದ್ದು ಶುಕ್ರವಾರ, ಶನಿವಾರ, ಭಾನುವಾರ 3 ದಿನವೂ ವರಮಹಾಲಕ್ಷ್ಮಿನ ಕೂರಿಸಿ ಭಾನುವಾರದ ದಿನ ಅದನ್ನು ಅಲ್ಲಾಡಿಸಿ ವಿಸರ್ಜನೆ ಮಾಡ್ತೀವಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you. ಇದರಲ್ಲಿ ಏನಾದರೂ ತಪ್ಪಿದರೆ ನನ್ನ ಕ್ಷಮಿಸಿ, ಹಾಗೆ ನನಗೆ ತಿದ್ದು ಸ್ವಲ್ಪ ಟಿಪ್ಸ್ನ ಕೊಡಿ. Thank you.